ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಇದು ಸುಮಾರು 4 ಗಂಟೆ ಸುಮಾರು ಒಂದು ಹುಡುಗಿ ಫ್ಯಾಮಿಲಿ ಕಾಮಾಕ್ಷಿಪಾಳ್ಯ ಲಿಮಿಟ್ಸ್ ಅಲ್ಲಿ ತಂದೆ ಮತ್ತೆ ಅವ್ರ ತಾಯಿ ಮತ್ತೆ ಮಗ, ಇವ್ರು ಮೂರು ಜನ ವಾಸಿಸ್ತಾ ಇರ್ತಾರೆ. ತಂದೆ ಸ್ವಲ್ಪ ಕುಡುಕ ಅಂತ ಹೇಳಿ ಕೆಲಸ ಮಾಡ್ತಾ ಇರಲ್ಲ. ಮೊದಲು ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡೋದನ್ನ ಬಿಟ್ಟಿದ್ರು. ಮಗ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದ. ಬಟ್ ಆದ್ರೆ ಆತನ ತಾಯಿ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ, ಬೆಡ್ ರಿಡನ್ ಆಗಿದ್ದರಿಂದ ಆತನು ಕೂಡ ಕೆಲಸವನ್ನ ಬಿಟ್ಟು ತಾಯಿಯನ್ನ ನೋಡ್ಕೊಳ್ಳೋದಕ್ಕೆ ಮನೆಯಲ್ಲೇ ಇರ್ತಾ ಇದ್ದ. ಆತನ ಹೆಸರು ಬಂದ್ಬಿಟ್ಟು ಬೋಪಣ್ಣ ಅಂತ ಹೇಳಿ, 35 ವರ್ಷ. ಆತನ ತಂಗಿ ಒಬ್ರಿದ್ದಾರೆ. ಅವ್ರ ತಂಗಿನೇ ಈ ಕಂಪ್ಲೀಟ್ ಫ್ಯಾಮಿಲಿನ ಅವ್ರು ನೋಡ್ಕೊಳ್ತಾ ಇದ್ರು. ಫೈನಾನ್ಷಿಯಲಿ ಎಲ್ಲ ಫ್ಯಾಮಿಲಿ ಮ್ಯಾಟರ್ಸ್ ಎಲ್ಲ ಅವರೇ ನೋಡ್ಕೊಳ್ತಾ ಇದ್ರು. ಸೊ ನಿನ್ನೆ ದಿನ ಏನಾಗಿದೆ, ತಂದೆ ಸ್ವಲ್ಪ ಕುಡಿಯೋದು ಜಾಸ್ತಿ ಆಗಿರೋದ್ರಿಂದ ಮಗನಿಗೆ ದುಡ್ಡನ್ನ ಕೇಳ್ತಾರೆ. ಸೊ ಮಗ ಅದು ದುಡ್ಡು ಕೊಡೋದಕ್ಕೆ ನಿರಾಕರಿಸ್ತಾನೆ, ಯಾಕಂದ್ರೆ ಆತನಿಗೆ ಕೆಲಸ ಇರೋದಿಲ್ಲ. ಸೊ ಈ ವಿಚಾರದಲ್ಲಿ ಅವ್ರದ್ದು ಸಿಂಗಲ್ ಬ್ಯಾರಲ್ ಒಂದು ವೆಪನ್ ಇರುತ್ತೆ, ಗನ್ ಇರುತ್ತೆ. ಆ ಗನ್ನನ್ನ ತಗೊಂಡು ಶೂಟ್ ಮಾಡ್ತಾರೆ, ಫೈರ್ ಮಾಡ್ತಾರೆ. ಫೈರ್ ಮಾಡಿದಾಗ ಅದು ಯಾರು ಬೋಪಣ್ಣ ಅಂತ ಇದ್ದಾರೆ, ಅವರ ಸ್ವಲ್ಪ ಪ್ರೈವೇಟ್ ಪಾರ್ಟ್ ಪಕ್ಕದಲ್ಲಿ ಅದು ಇದಾಗಿ ಏನು ಬುಲೆಟ್ ತಗಲಿ ಆತ ಜೀವಂತವಾಗೇ ಇರ್ತಾರೆ.
ಲೋಗೋ ಮೇಲೆ ಎತ್ತು ಕೇಳಿಸ್ತಾ.
ಸುಮಾರು ಒಂದು ಮುಕ್ಕಾಲು ಗಂಟೆ ಜೀವಂತವಾಗೇ ಇರ್ತಾರೆ. ಹಾಸ್ಪಿಟಲ್ ಸೇರ್ಸೋರು ಜೀವಂತವಾಗಿ ಇರ್ತಾರೆ. ಆಮೇಲೆ ಹಾಸ್ಪಿಟಲ್ ಸೇರ್ಸಿದ್ಮೇಲೆ ಅವರು ಮೃತಪಡ್ತಾರೆ. ಸೊ ಇದು ಇನ್ನೊಂದೇನಾಗುತ್ತೆ, ಸ್ವಲ್ಪ ಜಗಳನೂ ಕೂಡ ಆಗುತ್ತೆ ಅಂತ ನಮ್ಮ ಪ್ರಿಲಿಮಿನರಿ ಇನ್ಫಾರ್ಮೇಶನ್ ಅಲ್ಲಿ ಗೊತ್ತಾಗುತ್ತೆ. ಸೊ ಅವ್ರು ಬಾಗಿಲು ಹಾಕೊಳ್ತಾರೆ. ರೂಮ್ ಒಳಗಡೆಯಿಂದ ಅವರು ಫೈರ್ ಮಾಡ್ತಾರೆ. ಅದು ಫೈರ್ ಮಾಡಿರೋದು ಆ ಡೋರಿಂದ ಹೊರಗಡೆ ಬಂದು, ಡೋರಲ್ಲಿ ತೂತಾಗ್ಬಿಟ್ಟು ಹೊರಗಡೆ ಬಂದು ಈತನಿಗೆ, ವಿಕ್ಟಿಮ್ಗೆ ಕಾಲ್ ಪಕ್ಕದಲ್ಲಿ ಕಾಲ ಕೆಳಗಡೆ ಅದು ತಗುಲುತ್ತೆ. ಹಾಗಾಗಿ ಆತ ಇಮಿಡಿಯೇಟ್ ಆಗಿ ಆತ ತನ್ನ ತಂಗಿಗೆ ಫೋನ್ ಮಾಡ್ತಾರೆ. ಸೊ ತಂಗಿ ಬರೋಕ್ಕಿಂತ ಮುಂಚೆನೆ ಅವರೊಬ್ರು ಫ್ರೆಂಡ್ ಬರ್ತಾರೆ, ಅವ್ರ ಕಸಿನ್ ಬಂದು ಅವ್ರನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಆದ್ರೆ ಆಸ್ಪತ್ರೆಯಲ್ಲಿ ಅವರು ಮೃತಪಡ್ತಾರೆ.
ಸರ್, ಏನ್ ಕೇಸ್ ಪ್ರಕರಣ ದಾಖಲಾಗಿದೆ?
ಇದು ಈ ವಿಚಾರದಲ್ಲಿ ಅವ್ರ ತಂದೆಯನ್ನ ನಾವು ಅರೆಸ್ಟ್ ಮಾಡಿದ್ದೀವಿ.
ಬ್ಲಡ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ರಂತೆ ಸರ್.
ಅದು ಇನ್ವೆಸ್ಟಿಗೇಷನ್ ಟೈಮಲ್ಲಿ ನೋಡ್ತೀವಿ, ಯಾಕಂದ್ರೆ ಅದು ಸ್ವಲ್ಪ ಆತರ ಹೇಳ್ತಾರೆ. ನಿನ್ನೆ ನಮ್ಮ ಸೈಂಟಿಫಿಕ್ ಆಫೀಸರ್ಸ್ ಅದನ್ನೆಲ್ಲ ಕಲೆಕ್ಟ್ ಮಾಡಿದ್ದಾರೆ, ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದಾರೆ. ಮುಂದಿನ ತನಿಖೆಯಲ್ಲಿ ನಾವು ನೋಡ್ತೇವೆ.
ಸರ್, ಈ ಅಕ್ಯೂಸ್ಡ್ ಏನ್ ಕೆಲ್ಸ?
4 ಅವರ್ ರಕ್ತದ ಮಡುವಲ್ಲೇ ಇದ್ದ ಯಾರು?
ಇಲ್ಲ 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 ಇಲ್ಲ, ಅದು ಅರ್ಧ ಗಂಟೆಯಲ್ಲಿ ಅವ್ರ ಒಬ್ರು ಕಸಿನ್ ಒಬ್ರು ಇದ್ದಾರೆ, ಅಡ್ವೊಕೇಟ್, ಅವರು ಇಮಿಡಿಯೇಟ್ ಬರ್ತಾರೆ. ಅರ್ಧ ಗಂಟೆಯಲ್ಲಿ, ವಿದಿನ್ ಹಾಫ್ ಅನ್ ಅವರ್ ಬರ್ತಾರೆ. ಆಮೇಲೆ ಹಾಸ್ಪಿಟಲ್ ಸೇರ್ತಾರೆ. ಬಟ್ ಅಷ್ಟೊತ್ತಿಗೆ ಜಾಸ್ತಿ ಇದಾಗಿರ್ತಾರೆ. ಏನೋ ಅದು ಸ್ವಲ್ಪ ಸೆನ್ಸಿಟಿವ್ ಪಾರ್ಟ್ ಅಲ್ಲಿ ಅವ್ರಿಗೆ ತಗಲಿರೋದ್ರಿಂದ ಅವರು ಬಹುಶಃ ಮೃತಪಡ್ತಾರೆ.
ಸರ್, ಅಕ್ಯೂಸ್.
ಅದನ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ನಮ್ಗೆ ಬರ್ತದೆ. ಬಂದಾಗ ನಮ್ಗೆ ಸರಿಯಾಗಿ ಏನಂತ ಗೊತ್ತಾಗುತ್ತೆ.